ಹೋಗಿದ್ರು. ನಾನು ಹೋಗಿದ್ದು ಧರ್ಮಸ್ಥಳಕ್ಕೆ ಏತಕ್ಕೆ ಅಂದ್ರೆ, ಬಹುಶಃ ನಮ್ಮ ಪಕ್ಷದ ಕರೆಯ ಮೇರೆಗೆ ಧರ್ಮಯುದ್ಧದ ಹೋರಾಟದಲ್ಲಿ ಭಾಗವಹಿಸಲಿಕ್ಕೆ ನಾನು ಧರ್ಮಸ್ಥಳಕ್ಕೆ ಹೋಗಿದ್ದೆ. ಹಾಗೆ ಅದ್ರ ಜೊತೆ ನನ್ನ ಸ್ನೇಹಿತರು ಮೂರ್ನಾಲ್ಕು ದೇವಸ್ಥಾನ ಬಂದಾಗ ನಮ್ಮ ಸ್ನೇಹಿತರ ಆಗ್ರಹಕ್ಕೆ ಹೋಗಿ ಬಂದಿದ್ದೆ. ಅದ್ರ ಜೊತೆಗೆ ಇನ್ನೊಂದು ಮಾತ್ರ ಹೇಳ್ತಾರೆ, ಬಿಜಾಪುರದಲ್ಲಿ 8ನೇ ತಾರೀಕು 9 ತಾರೀಕು ಬಿಜಾಪುರದಲ್ಲಿ ಇದ್ರು, ಇಲ್ಲಿ ಬರ್ಲಿಲ್ಲ, ಅವ್ರಿಗೆ ಸಲಹೆ ಹಚ್ಚಿದ್ರು, ಪೇಷಂಟ್ ಹೆಚ್ಚಾಗಿತ್ತು ಅಂತ ಹೇಳ್ತಾರೆ. ತಾವು ನೀವು ಸಿಂಧಿಗೆ ಮನೆಯೊಳಗೆ ಇದ್ರಲ್ಲ, ಇಲ್ಲಿಗೆ ನಿಮಗೆ ಸ್ಟಂಟ್ ಬರ್ಲಿಕ್ಕೆ ಯೋಗ್ಯತೆ ಇಲ್ಲವೇ? ನಿಮಗೆ ಅಧಿಕಾರವಿದೆ, ನಿಮ್ಮ ಸರ್ಕಾರ ಇದೆ, ಈ ಜನರ ಕುಂದು ಕೊರತೆ ಬಂದು ಕೇಳಬೇಕಾಗಿತ್ತು, ಯಾಕೆ ಬಂದಿಲ್ಲ? ಇಲ್ಲಿ ಸಿಂಧಿಯಾಗಿದ್ದೀರಿ ನೀವು, ನಾ ಬಿಜಾಪುರ ಇದ್ದರು ಹೌದು, ನೀವು ಸಿಂಧಿಯಾಗಿದ್ದು ಇವರ ಹತ್ತಿರ ಬರ್ಲಿಕ್ಕೆ ನಿಮ್ಗೆ ಧೈರ್ಯವಿಲ್ಲವೇ? ಆ ಕೊಟ್ಟ ಮಾತನ್ನು ಉಳಿಸ್ಕೊಳ್ಳಲಿಲ್ಲವೇ? ಅಂಬಾಬಾಯಿ ಅಂಬಾಭವಾನಿ ಮೇಲೆ ಆಣೆ ಮಾಡಿರಿ, ನಿಮ್ಗೆ ಏನಾದ್ರೂ ಮಾಡಿ
ಈಗ ಹೋಗ್ಬೇಡ
ಸಾಹೇಬ್ರೆ, ರಾಜಕೀಯ ಬಿಡ್ರಿ,
ಕೊಡ್ತೀನಿ ಅಂತ ಹೇಳಿ ಅದನ್ನು
ಸರ್, ಯಾದಗಿರಿ ಹೊರಡ್ತೇವೆ,
ರಾಜಕೀಯ ಬಿಡ್ರಿ, ನಿಮ್ಗೆ ಏನಾಗ್ಬೇಕಾಗಿದೆ ಹೇಳ್ರಿ.
ನನಗೆ ಹೇಳಿದ್ದೀರಿ.
ಹೊರಡು.
ದಯವಿಟ್ಟು ನೀವು ಶಿವಾರೋಪಣೆ ಮಾಡ್ರಿ, ನನಗೆ ಒಂದು ಸವಾಲು ಹಾಕಿರಿ.
ಇಲ್ಲ, ಯಾದಗಿರಿ ಯಾದಗಿರಿ
ನಿಮ್ಮ ಸವಾಲುಗಳನ್ನು ನಿಮ್ಮ ಆಫೀಸ್ನಲ್ಲಿ ಕೇಳ್ರಿ.
ನಾನು ನೀವು ಒಂದು ತಿಂಗಳ ಸಮಯ ಕೊಟ್ಟಿರಿ,
ಇದು
ಒಂದು ತಿಂಗಳಲ್ಲಿ
ವೇದಿಕೆ ಅಲ್ಲ, ನಮಗೆ ಏನ್ ಕೊಡ್ಬೇಕಾಗಿದೆ ಅದನ್ನ ಹೇಳ್ರಿ.
ಹೇಳ್ತೀವಿ ಸರ್.
ಹೇಳ್ತೀವಿ.
ನೀವ್ ಏನ್ ಮಾಡ್ತೀರಿ ಅದನ್ನ ಹೇಳ್ರಿ, ಬಂದಿರ್ತಕ್ಕಂಥದ್ದು ಹೇಳ್ರಿ.
ಒಂದು
ನಾನು ಮೊದಲನೇದಾಗಿ ಬಂದು ನೀವು ಇಲ್ಲಿ ಅಂಬೇಡ್ಕರ್ಗೆ ಹಾರವನ್ನ ಹಾಕದೇ ಇರ್ತಕ್ಕಂಥ ನಿಮ್ಮ ದೊಡ್ಡ ತಪ್ಪದ,
ನಾವ್ ಹೇಳ್ತೀವಿ, ಒಂದು ತಿಂಗಳಲ್ಲಿ ನಮ್ಮ ಸವಾಲು ಹಾಕಿರಿ. ಆ ವೇದಿಕೆಯ ಮೇಲೆ
ಹಾಕಿದೆ ಹಾಕಿದೆ
ಅದಕ್ಕೆ ನಾವು ಧಿಕ್ಕಾರವನ್ನ ಹಾಕ್ತಾ ಇದೀವಿ.
ಆ ಸವಾಲನ್ನು
ಹಾಕಿದೇವ್ರಿ.
ಸರ್, ನೀವು ಹಾಕ್ಲಿಲ್ಲ, you go back.
ಸ್ವೀಕಾರ ಮಾಡಿದ್ದು.
ನಾನು ನೀವ್ ಏನ್ ಮಾಡ್ಬೇಕಾಗಿದೆ ಅದನ್ನ ಹೇಳ್ರಿ.
ನಾವ್ ಹೇಳಿದಲ್ಲ ಮಾತಾಡೋದು.
ನಮಗೆ ಯಾಕೆ ಈ ವೇದಿಕೆ ಯಾಕೆ ಉಪಯೋಗಪಡಿಸ್ಕೊಂಡಿದ್ದೀರಿ? ನೀವ್ ಹೇಳಿದ್ರಿ ನಮಗೆ ನ್ಯಾಯ ಕೊಡಿಸ್ತೀರಿ ಅಂತ.
ಓಯ್,
ಅವ್ರು ಹೇಳಿದ ಮಾತನ್ನ ಅವರಿಗೆ ಉತ್ತರ ಕೊಡ್ತಕ್ಕಂಥದ್ದು ವೇದಿಕೆ ಇದಲ್ಲ. ನೀವು ಅವ್ರಿಗೆ ಮಾಡಿ, ನಿಮ್ಮ ವೇದಿಕೆ ಕುಂತು ಮಾಡಿ. ಒಬ್ಬರು
ಆಗ್ಲಿ ನಡ್ರಿ. ಓ,
ಏ ಇರ್ಲಿ ನಡಿ.
ಅವನು ಸುತ್ತಾಡ್ಕೊಂಡ್ ಬಂದವ್ನೆ.
ಅದು ಮಾಧ್ಯಮ.
ನಡ್ರಿ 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 ನಡ್ರಿ.
ನಡಿ, ನಡಿ.